ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಿನ್ನೆ ರಿಸಲ್ಟ್ ಬಂದಾಯಿತು. ರಿಸಲ್ಟ್ ಯಾವ ರೀತಿ ಆಯಿತು ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಇನ್ನೂರ ತೊಂಬತ್ತೊಂದು ಕ್ಷೇತ್ರಗಳಲ್ಲಿ ಎನ್ ಡಿ ಎ ಮೈತ್ರಿಕೂಟ ಜಯಗಳಿಸಿದೆ. ಇನ್ನು ಇನ್ನೂರ ಮೂವತ್ತೈದು ಕ್ಷೇತ್ರಗಳಲ್ಲಿ I N D I A ಮೈತ್ರಿಕೂಟ ಜಯಗಳಿಸಿದೆ. ಇನ್ನು ಹದಿನೆಂಟರಿಂದ ಹತ್ತೊಂಬತ್ತು ಅದರ್ಸ್ ಗೆದ್ದಿದ್ದಾರೆ. ಸ್ನೇಹಿತರೆ, ಇಲ್ಲಿ ನೋಡಿ, ಇಲ್ಲಿ ಬಿ ಜೆ ಪಿಯ ಒಂದು ವೋಟಿಂಗ್ ಶೇರನ್ನು ಮತ್ತು ಯಾಕೆ ಇಷ್ಟೊಂದು ಕಡಿಮೆ ಆಯಿತು ಬಿ ಜೆ ಪಿದು ಸ್ಥಾನಗಳು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ, ಕೇಳಿ ಸ್ನೇಹಿತರೆ. ನೋಡಿ, ಪ್ರಾರಂಭದಿಂದಲೂ ಕೂಡ ಬಿ ಜೆ ಪಿ ಕೇವಲ ನಗರ ಪ್ರದೇಶಗಳಿಗೆ ಮಾತ್ರ ಸೀಮಿತ ಅನ್ನೋ ಒಂದು ಕೂಗಿತ್ತು. ಆದರೆ ಆ ಕೂಗು ಇವತ್ತಿನ ದಿವಸ ನಿಜವಾಗ್ತಾ ಬರ್ತಿದೆ. ಆ ಒಂದು ನಾವು ನಗರ ಪ್ರದೇಶಗಳಿಗೆ ಅಷ್ಟೇ ಸೀಮಿತ ಅನ್ನೋ ಒಂದು ಏನು ಹೇಳಿಕೆಯನ್ನು, ಹೇಳಿಕೆ ಅಲ್ಲ, ಆ ಒಂದು ಹಣೆಪಟ್ಟಿಯನ್ನು ಹೋಗ್ಲಾಡಿಸ್ಕೊಳ್ಳಲಿಕ್ಕೆ ತುಂಬ ಪ್ರಯತ್ನ ಪಟ್ಟರು ಆ ಕಾಲದಲ್ಲೂ ಕೂಡ. ಮತ್ತು ಹೇಗೋ ಪರವಾಗಿಲ್ಲ, ಎಲ್ಲ ಕಡೆ ಬಿ ಜೆ ಪಿ ಗೆಲ್ತಾ ಇತ್ತು. ಆದರೆ ಈಗ ನಿಜವಾಗ್ಲೂ ಕಾರಣ ಏನಪ್ಪ ಅಂತಂದರೆ ಅತಿಯಾದಂಥ ಆತ್ಮವಿಶ್ವಾಸ. ನಾವು ಗೆದ್ದೇ ಗೆಲ್ತೀವಿ, ಅದೇನೋ ಹೇಳಿದಾರಲ್ಲ ಚಾರ್ ಸೌ ಫಾರ್ ಅಂತ, ನಾನ್ನೂರಕ್ಕೂ ಅಧಿಕ ಏನಂತಾರೆ ನಾನ್ನೂರಕ್ಕೂ ಅಧಿಕ ಸ್ಥಾನಗಳನ್ನ ನಾವು ಗೆಲ್ತೀವಿ ಅನ್ನೋ ಅತಿಯಾದ ಆತ್ಮವಿಶ್ವಾಸ ಮತ್ತು ಅತಿಯಾದಂತಹ ಕಾಂಗ್ರೆಸ್ಸನ್ನು ತೆಗಳುವಿಕೆ. ನೋಡಿ, ಯಾವುದೇ ಒಂದು ಪಕ್ಷನಾಗಲಿ ಒಬ್ಬರು ಅತಿಯಾಗಿ ತೆಗಳಕ್ಕೆ ಹೋದರೆ ಅದು ಕೂಡ ಜನಗಳಿಗೆ ಇಷ್ಟ ಆಗೋದಿಲ್ಲ. ನಾವು ಕಾಂಗ್ರೆಸ್ ಮುಕ್ತ ಮಾಡಿಬಿಡ್ತೀವಿ, ಕಾಂಗ್ರೆಸ್ ಏನು ಮಾಡಿದೆ ಹಾಗೆ ಹೀಗೆ ಬಾಯಿಗೆ ಬಂದಂಗೆ ಕಾಂಗ್ರೆಸ್ ಮೇಲೆ ಬೈಯರಲ್ಲ, ಅದು ಕೂಡ ಬಿ ಜೆ ಪಿಗೆ ಮೇಯ್ನ್ ಕಾರಣ ಆಯಿತು ಇಷ್ಟು ಕಡಿಮೆ ಗೆಲ್ಲಲಿಕ್ಕೆ. ಇಲ್ಲ ಅಂದಿದ್ರೆ ಬಿ ಜೆ ಪಿ ಮುನ್ನೂರರ ಗಡಿ ದಾಟಿರೋದು, ಬಿ ಜೆ ಪಿ ಒಂದೇ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಯಾಗಿ ಮುನ್ನೂರರ ಗಡಿ ದಾಟಿರೋದು. ಆದರೆ ಇನ್ನೂರ ಮೂವತ್ತರ ಆಸುಪಾಸಿಗೆ ಬಂದು ನಿಂತ್ಕೊಂಡಿದೆ ಅಂದರೆ ಅಂತಹ ಒಂದು ಪಕ್ಷ ಇಷ್ಟೊಂದು ಕಳಪೆ ಗುಣಮಟ್ಟಕ್ಕೆ ಕುಸಿಯುತ್ತೆ ಅಂತಂದರೆ ಏನರ್ಥ ನೀವೇ ಆಲೋಚನೆ ಮಾಡಿ. ಮತ್ತು ಉತ್ತರದ ಭಾಗಗಳಿಗೆ ಜಾಸ್ತಿ ಗಮನ ಕೊಡದೆ ಬರೀ ದಕ್ಷಿಣ ಭಾಗಗಳಿಗೆ ಗಮನ ಕೊಟ್ಟಿದ್ದೇ ಮುಳುವಾಯ್ತಾ ಅನ್ನೋದು ಇನ್ನೊಂದು ವಾದ. ನೋಡಿ, ತಮಿಳ್ನಾಡಲ್ಲಿ ನಾವು ಕಮಲವನ್ನು ಅರಳಿಸ್ತೀವಿ ಅಂತ ಹೇಳಿಬಿಟ್ಟು ತುಂಬ ಪ್ರಯತ್ನವನ್ನು ತಮಿಳುನಾಡಿಗೆ ಹಾಕಿದ್ರು. ಅಲ್ಲಿ ಒಂಥರ ಮರುಭೂಮಿನಲ್ಲಿ ಬರೀ ಓಡಾಡಿ ಬಂದಂಗೆ ಆಯಿತು. ನೀರು ಸಿಗಲಿಲ್ಲ, ಏನೂ ಇಲ್ಲ, ಒಂದೇ ಒಂದು ಸೀಟ್ ಗೆಲ್ಲಕ್ಕೆ ಕೂಡ ಆಗಲಿಲ್ಲ ಅಲ್ಲಿ ತಮಿಳ್ನಾಡಲ್ಲಿ.
ಬಿ ಜೆ ಪಿಯ ರಾಜ್ಯಾಧ್ಯಕ್ಷರಾದಂತಹ ಅಣ್ಣಾಮಲೈಯವರೇ ಅಲ್ಲಿ ಒಂದೇ ಒಂದು ಅವರೇ ಗೆಲ್ಲಲಿಕ್ಕಾಗಲಿಲ್ಲ, ಮತ್ತಿನ್ಯಾರು ಗೆಲ್ತಾರೆ? ಆದರೆ ಎನ್ಮಣ್ಣು ಹೆಣ್ಮಕ್ಕಳನ್ನೋ ಒಂದು ಪಾದಯಾತ್ರೆಯಲ್ಲಿ ತುಂಬ ಜನ, ಲಕ್ಷಾಂತರ ಜನ ಪಾಲ್ಗೊಳ್ಳೋರು. ಆದರೆ ಅವ್ಯಾವು ಕೂಡ ಓಟಾಗಿ ಪರಿವರ್ತನೆಯಾಗಿಲ್ಲ. ಆರರಿಂದ ಏಳು ಸ್ಥಾನಗಳನ್ನ ತಮಿಳ್ನಾಡಲ್ಲಿ ಗೆಲ್ತಾರೆ ಅಂತಿದ್ರು, ಆದರೆ ಅಲ್ಲಿ ಗೆಲ್ಲಲಿಕ್ಕೆ ಆಗಿಲ್ಲ. ಕೇರಳದಲ್ಲೂ ಗೆಲ್ಲಲಿಕ್ಕೆ ಆಗಿಲ್ಲ. ಎಲ್ಲೆಲ್ಲಿ ಆಗಲ್ವೋ ಅಲ್ಲೆಲ್ಲ ಜಾಸ್ತಿ ಗಮನ ಕೊಟ್ಟು ಇರೋ ಒಂದು ಕ್ಷೇತ್ರಗಳನ್ನು ಕೂಡ ಕಳ್ಕೊಂಡ್ರು ಅಷ್ಟೇ. ಉದಾಹರಣೆಗೆ ನೋಡಿ, ಯು ಪಿ ಯು ಪಿಯಲ್ಲಿ ಅರವತ್ತೆರಡು ಸೀಟ್ಗಳನ್ನ ಗೆದ್ದಿದ್ದವರು ಈಗ ಬರೀ ಮೂವತ್ತು ಸೀಟ್ಗಳನ್ನ ಗೆದ್ದಿದ್ದಾರೆ. ಅಂದರೆ ಸುಮಾರು ಮೂವತ್ತರಿಂದ ಮೂವತ್ತೆರಡು ಸೀಟುಗಳು ಮೈನಸ್ ಆಗಿವೆ. ಸಮಾಜವಾದಿ ಪಾರ್ಟಿ ಅವೆಲ್ಲವನ್ನು ಕಿತ್ಕೊಂಡಿದೆ ಅಂದರೆ ನೀವು ನಂಬಲೇಬೇಕಲ್ವಾ? ಹೌದು ಸ್ನೇಹಿತರೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಬಿ ಜೆ ಪಿಯವರು ಯಾವಾಗಲೂ ಕೂಡ ಅವರ ಸ್ವಂತ ಬಲದ ಮೇಲೆ ಅವರು ಓಟ್ ಕೇಳಲೇ ಇಲ್ಲ. ಯಾವಾಗಲೂ ಕೂಡ ಮೋದಿ ಮುಖ ನೋಡಿ, ಮೋದಿ ಮುಖ ನೋಡಿ. ಏನು ಈ ಒಂದು ಕೀಳರಿಮೆಯು ಕೂಡ ಅವರ ಸೋಲಿಗೆ ಕಾರಣ ಆಯಿತು ಅಂತ ಹೇಳ್ತೀನಿ. ಈಗ ನೋಡಿ, ಯಾರೋ ಒಬ್ಬ ವ್ಯಕ್ತಿಯನ್ನು ಆರೈಕೆ ಮಾಡ್ಬೇಕಾದ್ರೆ ಮೋದಿ ಮುಖ ನೋಡಿ ಓಟ್ ಹಾಕಿ ಅಂದರೆ ಓಕೆ. ಆದರೆ ಇವರು ಪ್ರತಿಯೊಬ್ಬರೂ ಕೂಡ ಲಾಸ್ಟ್ ಟೈಮ್ ಗೆದ್ದಿದ್ದಂಥ ಇಪ್ಪತ್ತೈದು ಶಾಸಕರಲ್ಲಿ ಒಂದು ಇಬ್ಬರು ಮೂರು ಜನ ಅವರ ಸ್ವಂತ ಬಲದಿಂದ ಗೆದ್ದಿರ್ಬೋದೇನೋ, ಇನ್ನು ಮಿಕ್ಕದವರೆಲ್ಲ ಮೋದಿ ಬಲದ ಮೇಲೆ ಗೆದ್ದಿದ್ದವ್ರೆ. ಈ ಒಂದು ಕಾರಣದಿಂದ ಮೋದಿ ಅಲಯನ್ಸ್ ಕೂಡ ಕಡಿಮೆ ಆಗಿದೆ ಈಗ, ಮತ್ತು ಮೋದಿಯ ಅಲೆ ಕಡಿಮೆ ಆಗಿದೆ. ಯಾಕಪ್ಪ ಅಂತಂದರೆ ಅನೇಕ ಪ್ರಶ್ನೆಗಳು ಎದುರಾದವು ಮೋದಿಗೂ ಕೂಡ. ಪಂಜಾಬ್ ಮತ್ತು ಹರಿಯಾಣ ರಾಜ್ಯದ ರೈತರು ಎಷ್ಟು ಪ್ರತಿಭಟನೆ ಮಾಡಿದ್ರು ನೋಡಿದ್ರಾ? ಪ್ರತಿಭ ಅವರ ಪ್ರತಿಭಟನೆಗೆ ಸರಿಯಾಗಿ ಮೋದಿಯವರು ಸ್ಪಂದಿಸಲಿಲ್ಲ. ಸರಿಯಾಗಿ ಸ್ಪಂದಿಸದಿದ್ರೆ ಹಾಳಾಗೋಗ್ಲಿ, ಅಲ್ಲಿ ಹೋಗ್ಬಿಟ್ಟು ನಿಮ್ಮ ತೊಂದರೆ ಏನು ಅಂತ ಕೂಡ ಒಂದಿನ ಕೂಡ ಕೇಳಲಿಲ್ಲ. ಮತ್ತು ಅವ್ರ ಮೇಲೆ ಏನೇನೋ ದೂರುವಂಥ ಕೆಲಸ ಮಾಡಿದ್ರು. ಅವರು ರೈತರಲ್ಲ, ಅವರು ಖಲಿಸ್ತಾನಿಗಳು, ಅವರು ದಲ್ಲಾಳಿಗಳು, ಈ ರೀತಿಯಾದಂತಹ ದೂರನ್ನು ಮಾಡಲಿಕ್ಕೆ ಶುರು ಮಾಡಿದ್ರು. ಮತ್ತು ರೈತರು ಹೋಗುವ ದಾರಿಗೆ ಮುಳ್ಳುಕಂಬಿಗಳನ್ನ ಹಾಕಿ ಅವರು ತಿರುಗಾಡಲಿಕ್ಕೆ ತೊಂದರೆ ಆಗೋ ರೀತಿ ಮಾಡಿದ್ರು. ಇವೆಲ್ಲವೂ ಕೂಡ ಕಾರಣ ಆಯಿತು. ಮತ್ತು ಕುಸ್ತಿಪಟುಗಳ ವಿಚಾರದಲ್ಲಿ ಬಿ ಜೆ ಪಿ ಸರ್ಕಾರ ನಡ್ಕೊಂಡಂಥ ರೀತಿ, ಅದು ಹೆಣ್ಣು ಮಕ್ಕಳು ಬೇಟಿ ಪಡಾವೋ ಬೇಟಿ ಬಚಾವೋ ಅಂತಾರೆ. ಆ ಆ ಥರ ಒಂದು ಮಾತು ಹೇಳುವಂತಹ ಬಿ ಜೆ ಪಿ ಕೂಡ ಅಲ್ಲಿ ಕುಸ್ತಿಪಟುಗಳ ಮೇಲೆ ಅತ್ಯಾಚಾರ ಆಗಿದೆ ಅನ್ನೋ ಮಾತು ಕೇಳಿದಾಗ ಅವರು ಅವ್ರ ಕಡೆ ತಿರುಗಿ ಕೂಡ ನೋಡಲಿಲ್ಲ. ಈ ರೀತಿಯಾದಂತಹ ಧೋರಣೆಗಳಿಂದ ಬಿ ಜೆ ಪಿ ಸೋಲ್ತು ಅಂತ ನನಗನ್ಸುತ್ತೆ. ಮತ್ತು ಸಾಮಾನ್ಯವಾಗಿ ಆಡಳಿತ ವಿರೋಧಿ ಅಲೆ ಇತ್ತು. ಆಡಳಿತ ವಿರೋಧಿ ಅಲೆ ಅಂದರೆ ಗ್ಯಾಸ್ ರೇಟ್ ಜಾಸ್ತಿ ಆಗಿರ್ಬೋದು, ಪೆಟ್ರೋಲ್ ರೇಟ್ ಜಾಸ್ತಿ ಆಗಿರ್ಬೋದು, ಡೀಸೆಲ್ ರೇಟ್ ಜಾಸ್ತಿ ಆಗಿರ್ಬೋದು. ನೀವು ಕೇಳ್ಬೋದು, ಎಲ್ಲದರಲ್ಲೂ ರೇಟ್ ಜಾಸ್ತಿ ಆಗುತ್ತಲ್ಲ, ಕಾಮನ್ ಅಲ್ಲ ಅಂತ. ಆದರೆ ಇಲ್ಲಿ ಆಗಿದ್ದೇನಪ್ಪ ಅಂತಂದರೆ, ಯು ಪಿ ಎ ಗೌರ್ಮೆಂಟ್ ಇದ್ದಾಗ ಪೆಟ್ರೋಲ್ ಬೆಲೆ ಜಾಸ್ತಿ ಮಾಡಿದ್ರೆ ಇವರು ಸ್ಟ್ರೈಕ್ ಮಾಡ್ತಿದ್ರು. ಆ ವಿಡಿಯೋಗಳೆಲ್ಲ ಇವಾಗ ವೈರಲ್ ಆಗಿದ್ದು, ಇದೊಂದು ಬಿ ಜೆ ಪಿಗೆ ಮೈನಸ್ ಆಗಲಿಕ್ಕೆ ಕಾರಣ ಆಯಿತು. ಇವರು ಅಧಿಕಾರದಲ್ಲಿದ್ದಾಗ ಪೆಟ್ರೋಲು ಡೀಸೆಲ್ ಬೆಲೆ ಏರಿಕೆಯನ್ನು ಖಂಡಿಸಿದಂಥವರು ಇವರು ಅಧಿಕಾರಕ್ಕೆ ಬಂದ ಮೇಲೆ ಇವರೇ ಜಾಸ್ತಿ ಮಾಡ್ತಿದ್ದಾರಲ್ಲ ಅನ್ನೋ ಒಂದು ಮೈಂಡು ಸ ಜನಗಳ ತಲೆಯಲ್ಲಿ ಬಿದ್ದೋಗ್ಬಿಡ್ತು ಸ್ನೇಹಿತರೆ. ಆಮೇಲೆ ಕಾಂಗ್ರೆಸ್ನ ಬಿಟ್ಟಿ ಭಾಗ್ಯ ಅಂತ ಹೇಳ್ತಾರಲ್ಲ, ಸಾರಿ, ನಾನು ಬಿಟ್ಟಿ ಭಾಗ್ಯ ಅಂತ ಅಂದಿದ್ರೆ ತಪ್ಪಿದ್ರೆ ಕ್ಷಮೆ ಇರಲಿ. ಈ ಕಾಂಗ್ರೆಸ್ನ ಫ್ರೀ ಬೀಸ್ಗಳು ಕೂಡ ಬಿ ಜೆ ಪಿಗೆ ಸ್ವಲ್ಪ ಮುಳುವಾಗಿದ್ದಾವೆ. ಅದಾದಮೇಲೆ ಏನಪ್ಪ ಅಂತಂದರೆ, ದಲಿತರ ಓಟುಗಳು ಹೆಚ್ಚು ಹೋಗಿಲ್ಲ. ಯಾಕಪ್ಪ ಅಂತಂದರೆ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ನಾವು ಸಂವಿಧಾನ ಬದಲಾಯಿಸಲಿಕ್ಕೇ ಬಂದಿದ್ದೀವಿ, ನಾವು ಸಂವಿಧಾನವನ್ನು ಬದಲು ಮಾಡೇ ಮಾಡ್ತೀವಿ ಅನ್ನೋ ಹೇಳಿಕೆಯನ್ನು ಬಿ ಜೆ ಪಿಯ ಒಬ್ಬರು ಮುಖಂಡರು ಕೊಟ್ಟಿದ್ದರು. ಅವ್ರು ಯಾರು ಅಂದರೆ ಅನಂತ್ ಕುಮಾರ್ ಹೆಗಡೆ ಅವರು. ಇದನ್ನು ಬ ಮನದಲ್ಲಿಟ್ಕೊಂಡಂತಹ ದಲಿತ ಸಮಾಜ, ನಾವು ಮೋದಿಯವರಿಗೆ ಓಟ್ ಹಾಕಲ್ಲ, ಓಟ್ ಹಾಕಿಬಿಟ್ರೆ ಇನ್ನು ಸಂವಿಧಾನವನ್ನು ಬದಲಿಸಿಬಿಡ್ತಾರೆ ಅನ್ನೋ ಒಂದು ನಿರ್ಧಾರಕ್ಕೆ ಬಂದಿರಬಹುದು ಅಂತ ನನಗನ್ನಿಸ್ತಾ ಇದೆ ಸ್ನೇಹಿತರೆ. ಇವೆಲ್ಲಕ್ಕಿಂತ ಹೆಚ್ಚಾಗಿ ಇನ್ನೊಂದೇನಪ್ಪ ಅಂದರೆ, ಮೋದಿ ಯಾವತ್ತೂ ಕೂಡ ಪ್ರೆಸ್ ಮೀಟ್ ಮಾಡಲಿಲ್ಲ, ಪ್ರೆಸ್ ಮೀಟ್ ಮಾಡಿ ಜನರೊಂದಿಗೆ ಬೆರೀಲಿಲ್ಲ. ಇದು ಒಂದು ಕಾರಣ ಇದ್ದರೂ ಇರಬಹುದು ಜನಗಳ ಮನಸ್ಸಲ್ಲಿ ನೋವುಂಟಾಗಲಿಕ್ಕೆ. ಮತ್ತು ರಾಹುಲ್ ಗಾಂಧಿಯವರು ಭಾರತ್ ಜೋಡೋ ಅಂತ ಯಾತ್ರೆಗಳನ್ನ ಮಾಡಿದರು. ಆದರೆ ಮೋದಿಯವ್ರ ಕಡೆಯಿಂದ ಅದು ಯಾವುದೇ ಆಗಲಿಲ್ಲ. ಇನ್ನೂ ಒಂದು ವಿಷಯ ಏನಪ್ಪ ಅಂತಂದರೆ, ಮೋದಿಯವರು ಸಾಮಾನ್ಯವಾಗಿ ರ್ಯಾಲಿಗಳನ್ನ, ಚುನಾವಣಾ ರ್ಯಾಲಿಗಳನ್ನ ಮಾಡೋದಾದರೆ ಮಾತ್ರ ಆ ಸ್ಟೇಟಿಗೆ ಹೋಗೋದು, ಇದು ಮಾಡೋದು, ಇಂಥ ಕೆಲಸ ಮಾಡಿದ್ರು. ಜನಗಳ ಮನಸ್ಸಲ್ಲಿ ಏನು ಬಂತು ಅಂದರೆ, ಇವರು ಓಟಿಗೆ ಮಾತ್ರ ನಮ್ಮ ಹತ್ರ ಬರ್ತಾರಪ್ಪ ಅನ್ನೋ ಒಂದು ಥಾಟ್ ಜನಗಳ ಮನಸ್ಸಲ್ಲಿ ಉಳ್ಕೊಂಡ್ಬಿಡ್ತು. ಕೆಲವಾರು ಒಳ್ಳೆ ಕೆಲಸಗಳನ್ನ ಮಾಡಿದರೂ ಕೂಡ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ತೆಗೆದಾಕದಿರ್ಬೋದು, ಕ ಜಮ್ಮು ಕಾಶ್ಮೀರದಲ್ಲಿ ಬಿಗಿ ಬಂದೋಬಸ್ತನ್ನು ಏರ್ಪಡಿಸೋದಿರ್ಬೋದು, ಇವೆಲ್ಲ ಒಂದು ಒಳ್ಳೆಯ ಕೆಲಸಗಳೇ. ಆದರೆ ಇಂತಹ ಕೆಲಸಗಳಿಂದ ಒಂದು ಹಿನ್ನಡೆ ಆಯಿತು ಬಿ ಜೆ ಪಿಗೆ ಅಂತ ನನಗನ್ನಿಸ್ತಿದೆ ಸ್ನೇಹಿತರೆ. ಇನ್ನೂ ಅನೇಕ ಕಾರಣಗಳಿವೆ. ಕಾರಣ ಎಲ್ಲ ಹೇಳಲಿಕ್ಕೆ ಹೋದರೆ ಇಲ್ಲಿ ಆಗೋದಿಲ್ಲ. ಇಷ್ಟು ಹೇಳಿ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಯಾರ್ಯಾರು ನನ್ನ ಚಾನಲ್ಗೆ ಹೊಸಬ್ರಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.